ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ, ಧಾರವಾಡ ಜಿಲ್ಲಾ ಹಾಗೂ ತಾಲೂಕಾ ಘಟಕ ಹಾಗೂ ಎಲ್ಲ ಮುಖಂಡರ ಪರವಾಗಿ ಹಿರಿಯ ಅನುಭವಿ ರಾಜಕಾರಣಿಯಾದ ಶ್ರೀ ಕೆ ಎನ್ ರಾಜಣ್ಣ ಇವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸಿದ್ದನ್ನು ಉಗ್ರವಾಗಿ ಖಂಡಿಸಿ, ಅಹಿಂದ ಹಾಗೂ ಎಸ್ ಸಿ ಎಸ್ ಟಿ ಸಮುದಾಯದ ಜನರ ಏಳಿಗೆಗೆ ಹಾಗೂ ಕಷ್ಟಗಳಿಗೆ ಸ್ಪಂದಿಸುತ್ತಿರುವ ಶ್ರೀ ಕೆ ಎನ್ ರಾಜಣ್ಣ ಅವರನ್ನು ಮತ್ತೆ ಸಚಿವ ಸಂಪುಟದಲ್ಲಿ ಸೇರಿಕೊಳ್ಳಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇವೆ. ವರದಿಗಾರರು A Kannada news, Girish Shinde.
ಸಮುದಾಯಕ್ಕೆ ಏನಾದ್ರೂ ಅನ್ಯಾಯ ಆದ್ರೆ ಮುಂದಿನ ದಿಶೆಯೊಳಗ ತಕ್ಕ ಪಾಠವನ್ನ ಸರ್ಕಾರಕ್ಕೂ ಕೂಡ ಕಲಿಸ್ತೇವೆ. ಮತ್ತ ಇದು ಎಚ್ಚರಿಕೆ ಗಂಟೆ ಮಾತ್ರ. ಇನ್ನೂ ಹೆಚ್ಚಿನ ಒಂದು ಉಗ್ರ ಹೋರಾಟವನ್ನು ಈಗಾಗಲೇ ನಾವೆಲ್ಲ ಸಂಘಟಿತರು ಮಾತಾಡಿಕೊಂಡು, ಸಮಾಜ ಮುಖಂಡರು ಮಾತಾಡಿಕೊಂಡು ನಾವೊಂದು ಉಗ್ರವಾದಂತ ಪ್ರತಿಭಟನೆ ಮಾಡ್ತೇವೆ. ನಮ್ಮ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಏನಪ್ಪಾ ಅಂದ್ರೆ, ಕೊಪ್ಪಳದಲ್ಲಿ ಗವಿಸಿದ್ದಪ್ಪ ನಾಯಕನನ್ನ ಬರ್ಬರವಾಗಿ ಹತ್ಯೆ ಮಾಡಿದಂತವ್ರನ್ನ ಅವರಿಗೆ ಹಾಡ ಹಗಲಿ ನಡು ರಸ್ತೆಯಲ್ಲಿ ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಂತೇಳಿ ತಮ್ಮ ಮುಖಾಂತರ ಮತ್ತು ಸರ್ಕಾರಕ್ಕೆ ಮನವಿ ಸಲ್ಲಿಸಕ್ಕೆ ನಾವು ಇಚ್ಛೆ ಪಡ್ತೇವೆ. ಅದೇ ರೀತಿ ಏಕಾಏಕಿ ಯಾವುದೇ ಒಂದು ಕಾರಣ ಇಲ್ಲಾರ್ದಂಗ ನಿಷ್ಠಾವಂತ ಅಗ್ನಿ ಪ್ರಾಮಾಣಿಕವಾಗಿ ಪಕ್ಷಕ್ಕೆ ದುಡಿದಂತ ಹಿರಿಯ ಸಚಿವರಾದಂತ ಕೆ ಎನ್ ರಾಜಣ್ಣ ಅವ್ರನ್ನ ಏನು ಕೇಳಾರ್ದ ವಜಾ ಮಾಡೋರ್ದು ನಮ್ಮ ಸಮಾಜಕ್ಕ ಮಾಡಿದಂತ ಒಂದು ಅನ್ಯಾಯ ಅಂತೇಳಿ ನಾವು ಭಾವಿಸ್ಕೊಂಡೇವಿ. ಆ ಒಂದು ವಿಷಯವಾಗಿ ಹಿಂದೂ ಕೂಡ ಒಬ್ಬ ಸಚಿವರನ್ನ ಯಾರ್ದೋ ಹೆಗಲ ಮ್ಯಾಗ ಕಣ್ಣಿಟ್ಟು ಯಾರೋ ತಾವ ಲೂಟಿ ಮಾಡಿ ನಾಗೇಂದ್ರ ಅವ್ರ ಮ್ಯಾಗ ಹಾಕಿ ನಾಗೇಂದ್ರ ಅವ್ರ ರಾಜೀನಾಮೆ ಪಡೆದ್ರು. ಈ ಸರ್ಕಾರದೊಳಗ ಸಾಕಷ್ಟು ಮಂದಿ ಮಾತಾಡಿದವ್ರು ಅಂತಾರ, ಶಾಸಕರು, ಸಚಿವರು, ಸಾಕಷ್ಟು ಮಂದಿ ಸರ್ಕಾರ ವಿರೋಧ ಮಾತಾಡಿದ್ರೆ ಯಾವುದೇ ಕ್ರಮ ಇಲ್ಲ. ನಮ್ಮ ಸಮುದಾಯದ ಒಬ್ಬ ಹಿರಿಯ ಸಚಿವರು ಏನೋ ಒಂದು ಮಾತಾಡಿದ್ರು ಅಂತೇಳಿ ಅವ್ರನ್ನ ಪಕ್ಷದಿಂದ ವಜಾ ಮಾಡೋದು ಇದು ಎಷ್ಟು ಸರಿ ಅಂತೇಳಿ ನಾವು ಖಂಡಿಸ್ತೇವೆ. ಅದಕ್ಕೆ ಅವ್ರನ್ನ ಈ ಕೂಡಲೇ ಮರು ಸಚಿವ ಸಂಪುಟಕ್ಕೆ ತಗೋಬೇಕಂತೇಳಿ ಇದ್ರ ಮುಖಾಂತರ ಒತ್ತಾಯವನ್ನು ಮಾಡ್ತೀವಿ. ತಮ್ಮ ಎಚ್ಚರಿಕೆಯನ್ನ ಇಲ್ಲಿಗೆ ಮುಗುದಿಲ್ಲ ನಮ್ಮ ಹೋರಾಟ. ಇದು ಕೇವಲ ನಿನ್ನೆ ತಗೊಂಡು ಇವತ್ತು ಮಾಡಿದಂತ ಒಂದು ಹೋರಾಟ ಆಗೈತಿ. ಇನ್ನು ಮುಂದಿನ ದಿನದೊಳಗ ಬಹಳ ದೊಡ್ಡ ಒಂದು ಪ್ರತಿಭಟನೆ ಮಾಡಿ ಸರ್ಕಾರಕ್ಕ ಮುಟ್ಟಿ ನೋಡಿಕೊಳ್ಳುವಂತ ಎಚ್ಚರಿಕೆಯನ್ನು ಈ ಸಮುದಾಯದ ಮುಖಾಂತರ ಕೊಡ್ತೇವೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇವೆ. ಅದಕ್ಕೆ ಮಾನ್ಯ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ತಾವೆಲ್ಲರೂ ಒಂದು ಎರಡು ಮನವಿ ಕೊಟ್ಟಿದ್ರಲ್ಲ, ಈ ಮನವಿ ಒಳಗೆ ಕೂಡಲೇ ನಾವು ಸರ್ಕಾರದ ಕಳ್ಸಿಕೊಡ್ತೀವಿ.
ಇಂದು ನಾವು ಧಾರವಾಡ ಜಿಲ್ಲೆಯ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸ ಮಹಾಸಭಾದಿಂದ ಸ್ಟ್ರೈಕನ್ನು ಹಮ್ಮಿಕೊಂಡಿದ್ವಿ. ಎರಡು ವಿಷಯ ಕುರಿತು ಇವತ್ತು ನಾವು ಮನವಿಯನ್ನು ಸಲ್ಲಿಸಿದ್ದೀವಿ ಧಾರವಾಡ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ. ಒಂದು ವಿಷಯ ತಮಗೆಲ್ಲ ಗೊತ್ತಿರುವಂತೆ ಕೊಪ್ಪಳ ಜಿಲ್ಲೆಯಲ್ಲಿ ನಮ್ಮ ಸಮುದಾಯದ ಯುವಕನ ಬರ್ಬರ ಹತ್ಯೆಯಾಗಿದೆ. ನಮ್ಮ ಸಮುದಾಯಕ್ಕೆ ರಕ್ಷಣೆ ಇಲ್ಲಂಗಾಗಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ನೆಲಕ್ಕೆ ನೆಲಕ್ಕೆ ಕುಸಿದಿದೆ ಅಂತ ಹೇಳ್ಬೋದು, ಹದಗೆಟ್ಟದ ಅಂತ ಹೇಳ್ಬೋದು. ನಾವು ಆ ರೀತಿ ಒಳಗೆ ನಮ್ಮ ಸಮುದಾಯದೊಳಗೆ ರಕ್ಷಣೆ ಇಲ್ಲಂಗಾಗಿದೆ. ಎಲ್ಲ ಕಡೆಗೆ ಕೂಡ ದಲಿತ ಸಮುದಾಯಕ್ಕೆ ನಾವು ಇವತ್ತು ಬಿಡ್ಕೊಳ್ಬೋದಂಥ ಪರಿಸ್ಥಿತಿ ಬಂದದ. ಏನು ಕಾರಣ ಇಲ್ಲದು, ಬೇರೆ ಕಾರಣ ಹೇಳ್ಕೊಂಡು ಜೀವ ತೆಗೆಯುವಂಥ ಕೆಲಸ ರಾಜ್ಯದೊಳಗೆ ನಡೀತಾ ಇದೆ. ನಮ್ಮ ಸಮುದಾಯಕ್ಕೆ ರಕ್ಷಣೆ ಇಲ್ಲಂಗಾಗಿದೆ. ನಾವು ಆ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೇವೆ. ಪ್ರತಿಭಟನೆ ಮೂಲಕ ಧಾರವಾಡ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಆ ಕೊಪ್ಪಳದಲ್ಲಿ ನಡೆದಂಥ ಯುವಕನ ಬರ್ಬರ ಹತ್ಯೆಯನ್ನು ನೋಡಿದರೆ ನಮಗೆಲ್ಲ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ನಮ್ಮ ಕುಟುಂಬಗಳಿಗೆ, ನಮ್ಮ ಸಮುದಾಯ ಜನರಿಗೆ ಬದುಕುವಲ್ಲಿ ನಾವು ಹಿಂದೇಟು ಹಾಕಬೇಕಾಗಿದೆ. ನಮಗೆ ರಾಜ್ಯ ಸರ್ಕಾರ ನಮಗೆ ಸೂಕ್ತ ರಕ್ಷಣೆ ಕೊಡಬೇಕು. ಮತ್ತು ಅಲ್ಲಿ ಆದಂಥ ಘಟನೆಗೆ ಸಂಬಂಧಪಟ್ಟಂತೆ ಆ ಕುಟುಂಬಕ್ಕೆ ಇವತ್ತು ನೆಮ್ಮದಿ ಇಲ್ಲಂಗಾಗಿದೆ, ಅವ್ರಿಗೆ ಆಶ್ರಯ ಇಲ್ಲಂಗಾಗಿದೆ. ಅವ್ರಿಗೆ ಸೂಕ್ತ ರಕ್ಷಣೆ ಒದಗಿಸುವುದರೊಂದಿಗೆ ಆ ಕುಟುಂಬಕ್ಕೆ ಒಂದು ಸೂಕ್ತ ಪರಿಹಾರ ಜೊತೆಗೆ ಒಂದು ಉದ್ಯೋಗ ಕೊಡಿಸುವಂಥ ಕೆಲಸ ಆಗಬೇಕು. ಹಾಗೇನೆ ನಮಗೆ ಮುಕ್ತವಾಗಿ ನಾವು ಎಲ್ಲರ ಹಾಗೆ ಬದುಕಬೇಕಾದ್ರೆ ನಮಗೆ ರಕ್ಷಣೆ ಸಿಗಬೇಕು ಇಲಾಖೆಯಿಂದ. ಇದನ್ನ ರಾಜ್ಯ ಸರ್ಕಾರ ಗಮನಿಸಿ ರಾಜ್ಯದಲ್ಲಿ ಇನ್ನು ಮುಂದೆ ಹಿಂಗೆ ಆಗ್ಲಾರ್ದಂಗೆ ಆ ದುಷ್ಕರ್ಮಿಗಳು ಏನ ಆದಾರ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾವು ಪ್ರತಿಭಟನೆ ಮೂಲಕ ಆಗ್ರಹಿಸಿದ್ದೇವೆ. ಅದರ ಜೊತೆಗೆ ಇವತ್ತು ನಾವು ಇನ್ನೊಂದು ಮನವಿಯನ್ನು ಕೊಟ್ಟಿದ್ದೇವೆ. ರಾಜ್ಯ ಸರ್ಕಾರದಲ್ಲಿ ನಮ್ಮ ಹಿರಿಯ ಸಚಿವರಾಗಿದ್ದಂಥ ಕೆ ಎನ್ ರಾಜಣ್ಣ ಅವರನ್ನು ಕೂಡ ವಜಾಗೊಳಿಸಿದ್ದಾರೆ. ನಮ್ಮ ಸಮುದಾಯದ ನಾಯಕರನ್ನು ಹೀಗೆ ಒಬ್ಬೊಬ್ಬರನ್ನಾಗಿ ವಜಾಗೊಳಿಸ್ತಾ ಹೋದರೆ ನಮ್ಮ ಪ್ರತಿನಿಧಿಗಳು ಹೇಗೆ ಮುಂದೆ ಬರಬೇಕು, ನಮ್ಮ ಜನ ಹೇಗೆ ಮುಂದೆ ಬರಬೇಕು, ಇದನ್ನೆಲ್ಲ ಸೂಕ್ತವಾಗಿ ಇದನ್ನು ಗಮನಿಸಬೇಕು. ರಾಜ್ಯ ಸರ್ಕಾರ ಗಮನಿಸಿ ನಮ್ಮ ನಾಯಕರುಗಳಿಗೆ, ಅದಕ್ಕೆ ಕಾರಣಗಳು ಏನೇ ಇರ್ಬೋದು, ನಮ್ಮ ಸಮುದಾಯದ ನಾಯಕರುಗಳಿಗೆ ಅಲ್ಲೂ ಕೂಡ ರಕ್ಷಣೆ ಇಲ್ಲಂಗಾಗಿದೆ, ಒಂದು ಬೆಲೆ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಆ ಕೆ ಎನ್ ರಾಜಣ್ಣ ಅವ್ರನ್ನು ಕೂಡ ವಾಪಸ್ಸು ಸಚಿವ ಸಂಪುಟ ಸೇರಿಸ್ಕೊಳ್ಬೇಕು ಅಂತ ಅದನ್ನು ಕೂಡ ನಾವು ಆಗ್ರಹಿಸಿ ಅದನ್ನು ಕೂಡ ಮನವಿಯನ್ನು ಸಲ್ಲಿಸಿದ್ದೀವಿ. ಈ ಎರಡು ವಿಷಯನ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ನಮ್ಮ ಸಮುದಾಯಕ್ಕೆ ಒಂದು ಬೆಲೆ ಸಿಗುವ ಹಾಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಈ ಮೂಲಕ ನಾವು ಮನವಿಯನ್ನು ಮಾಡ್ಕೊಳ್ತೇವೆ.
ಸರ್, ತಮ್ಮ ಹೆಸರು?
ಫಕೀರಪ್ಪ ಯಾದವಾಡ ಅಂತೇಳಿ, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರು, ಧಾರವಾಡ.